ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಾವು ಸಣ್ಣ ಯಶಸ್ಸಿಗೆ ಅಹಂಕಾರವನ್ನು ನೆತ್ತಿರಿಸ್ಕೊಂಡು ಬಿಡ್ತೇವೆ. ನಮ್ಮನ್ನು ಬಿಟ್ಟರೆ ಇನ್ಯಾರೂ ಇಲ್ಲ ಅಂತ ಓಡಾಡ್ತಿರ್ತೇವೆ. ಆದರೆ ಇನ್ನೊಂದಷ್ಟು ಮಂದಿ ಮಾತ್ರ ಅದು ಎಂಥದ್ದೇ ಯಶಸ್ಸನ್ನು ಕಾಣಲಿ, ಅದೆಂಥದ್ದೇ ಹುದ್ದೆಯನ್ನು ಅಲಂಕರಿಸಿರ್ಲಿ, ಎಷ್ಟು ಸರಳವಾಗಿರೋದಕ್ಕೆ ಸಾಧ್ಯವೋ ಅಷ್ಟು ಸರಳವಾಗಿರ್ತಾರೆ. ಇವತ್ತು ಅಂತಹ ಮಹಿಳೆಯೊಬ್ಬರ ವಿವರವನ್ನು ನಿಮ್ಮ ಮುಂದೆ ಇಡ್ತೀನಿ, ಕೇಳಿ. ಬಂಧುಗಳೇ, ಒಮ್ಮೆ ಏನಾಗುತ್ತೆ, ಪ್ರಧಾನಮಂತ್ರಿ ಗೌರವಾರ್ಥ ಔತಣಕೂಟವನ್ನು ಬ್ಯಾಂಕ್ವೆಟ್ ಹಾಲ್ನಲ್ಲಿ ಏರ್ಪಡಿಸಲಾಗಿರುತ್ತೆ. ಬಹಳ ಅದ್ಧೂರಿಯಾಗಿರುವಂಥ ಕಾರ್ಯಕ್ರಮ ಅದು. ರಾಜಕಾರಣಿಗಳು, ಅವರ ಕುಟುಂಬಸ್ಥರು, ಅಧಿಕಾರಿಗಳು, ಅವರ ಕುಟುಂಬಸ್ಥರು ಎಲ್ಲರೂ ಕೂಡ ಆಗಮಿಸಿರ್ತಾರೆ. ಹೀಗೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಆರಾಮಾಗಿ ಊಟ ಮಾಡುವಂಥ ಸಂದರ್ಭದಲ್ಲಿ ಅಥವಾ ಕಾರ್ಯಕ್ರಮವನ್ನು ಎಂಜಾಯ್ ಮಾಡುವಂಥ ಸಂದರ್ಭದಲ್ಲಿ ಆ ಬ್ಯಾಂಕ್ವೆಟ್ ಹಾಲ್ನ ಒಂದು ಮೂಲೆಯಲ್ಲಿ ಮಹಿಳೆಯೊಬ್ಬರು ಕೂತ್ಕೊಂಡಿರ್ತಾರೆ. ತುಂಬ ಸಿಂಪಲ್ ಆಗಿರುವಂಥ ಸೀರೆಯಲ್ಲಿ ಆ ಮಹಿಳೆ ಆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರೆ. ತಕ್ಷಣಕ್ಕೆ ಆ ಮಹಿಳೆ ಯಾರು, ಏನು ಯತ್ನಂದ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಅಲ್ಲಿದ್ದಂಥ ಅಧಿಕಾರಿಗಳ ಕುಟುಂಬಸ್ಥರು ಒಂದಷ್ಟು ಮಂದಿ ಪರಸ್ಪರ ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಎಂಥ ಅದ್ಧೂರಿಯಾದಂಥ ಕಾರ್ಯಕ್ರಮ, ಈ ಮಹಿಳೆಯನ್ನ ಒಳಗಡೆ ಬಿಟ್ಟಂಥವ್ರು ಯಾರು, ಯಾರಿವರು ಅಂತ ಅವರವರೇ ಗುಸುಗುಸು ಅಂತ ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಕೊನೆಗೊಬ್ರು ಹೋಗಿ ಕೇಳಿಯೇ ಬಿಡ್ತಾರೆ. ಅಂದ್ರೆ ಅವರ ಉದ್ದೇಶ ಏನಾಗಿತ್ತಪ್ಪ ಅಂದ್ರೆ, ಯಾರನ್ನೋ ಆಕಸ್ಮಿಕವಾಗಿ ಒಳಗಡೆ ಬಿಟ್ಟಿರಬೇಕು, ಈ ಕಾರ್ಯಕ್ರಮ ಜನಸಾಮಾನ್ಯರಿಗೆ ಅಲ್ಲ ಅಥವಾ ಬೇರೆ ಬೇರೆಯವರಿಗೆ ಅಲ್ಲ, ಇದು ಕೇವಲ ದೊಡ್ಡ ದೊಡ್ಡ ರಾಜಕಾರಣಿಗಳು ಅಥವಾ ದೊಡ್ಡ ಹುದ್ದೆಯಲ್ಲಿರುವಂಥ ಅಧಿಕಾರಿಗಳು ಹಾಗೆ ಅವರ ಕುಟುಂಬಸ್ಥರಿಗೆ ಮಾತ್ರ. ಆಕಸ್ಮಿಕವಾಗಿ ಇವ್ರನ್ನ ಯಾರೋ ಒಳಗಡೆ ಬಿಟ್ಟಿರಬೇಕು ಎನ್ನುವಂತಹ ಉದ್ದೇಶದಲ್ಲಿ ಆ ಮಹಿಳೆಯನ್ನು ಹೋಗಿ ಕೇಳ್ತಾರೆ. ಕೇಳಿದಂಥ ಸಂದರ್ಭದಲ್ಲಿ ಆ ಮಹಿಳೆ ಹೇಳ್ತಾರೆ, ನನ್ನ ಗಂಡ ಕೂಡ ಇಲ್ಲೇ ಕೆಲಸ ಮಾಡ್ತಿದ್ದಾರೆ ಅಂತ. ಹಾಗೆ ಹೇಳ್ತಾ ಇದ್ದ ಹಾಗೆ ಇವರಿಗೆ ತೃಪ್ತಿ ಆಗೋದಿಲ್ಲ. ಯಾರೋ ಕಿರಿಯ ಅಧಿಕಾರಿಯ ಪತ್ನಿ ಇರಬೇಕು ಅಥವಾ ಇಲ್ಲಿ ಯಾರೋ ಕೆಲಸವನ್ನ ಮಾಡ್ತಿರ್ತಾರಲ್ಲ ಅವರ ಹೆಂಡತಿ ಏನೋ ಇರಬೇಕು ಎನ್ನುವ ರೀತಿಯಲ್ಲಿ ಅವರು ಭಾವಿಸ್ತಾರೆ. ಅಷ್ಟಕ್ಕೆ ಅವರಿಗೆ ತೃಪ್ತಿ ಆಗೋದಿಲ್ಲ. ಅಂದ್ರೆ ಆ ಉತ್ತರವನ್ನ ಕೇಳಿದಂಥ ಈ ಅಧಿಕಾರಿಗಳ ಕುಟುಂಬಸ್ಥರಿಗೆ ತೃಪ್ತಿ ಆಗೋದಿಲ್ಲ. ಅವರು ಮತ್ತೆ ತಮ್ಮಲ್ಲೇ ಮಾತಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ನೋಡಿ, ಎಂತೆಂಥವ್ರನ್ನೆಲ್ಲ ಒಳಗಡೆ ಬಿಟ್ಬಿಟ್ಟಿದ್ದಾರೆ ಇಲ್ಲಿ. ಇದೆಷ್ಟು ಅದ್ಧೂರಿಯಾದಂಥ ಕಾರ್ಯಕ್ರಮ, ಪ್ರಧಾನಮಂತ್ರಿ ಗೌರವಾರ್ಥ ಔತಣಕೂಟವನ್ನು ಏರ್ಪಡಿಸಲಾಗಿದೆ. ಇಂಥ ಅದ್ಧೂರಿಯಾದಂಥ ಕಾರ್ಯಕ್ರಮದಲ್ಲಿ ಇಂಥವ್ರು ಇದ್ದಂಥ ಸಂದರ್ಭದಲ್ಲಿ ಆ ಕಾರ್ಯಕ್ರಮಕ್ಕೆ ಯಾಕೋ ಕಳೆ ಇರೋದಿಲ್ಲ ಎನ್ನುವ ರೀತಿಯಲ್ಲಿ ಅವರವರೇ ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಕೊನೆಯದಾಗಿ ಓರ್ವ ಹಿರಿಯ ಅಧಿಕಾರಿಯೊಬ್ಬರ ಪತ್ನಿ ಹೋಗಿ ಸ್ವಲ್ಪ ಗದರುವ ಧ್ವನಿಯಲ್ಲಿ ಅಥವಾ ಹೆದರಿಸುವಂತಹ ಧ್ವನಿಯಲ್ಲಿ ಆ ಮಹಿಳೆಯನ್ನ ಕೇಳ್ತಾರಂತೆ ಮತ್ತೊಮ್ಮೆ ಹೋಗಿ, ಯಾರಮ್ಮ ನೀನು, ನಿನ್ನನ್ನು ಒಳಗಡೆ ಬಿಟ್ಟಿದ್ಯಾರು, ನೀನು ಯಾಕೆ ಇಲ್ಲಿಗೆ ಬಂದೆ, ನಿನ್ನ ಐಡೆಂಟಿಟಿಯನ್ನು ಕರೆಕ್ಟಾಗಿ ಹೇಳು ಎನ್ನುವ ರೀತಿಯಲ್ಲಿ. ಆಗ ಆ ಮಹಿಳೆ ಸಿಟ್ಟಾಗದೆ, ಕೋಪ ಮಾಡಿಕೊಳ್ಳದೆ ಅಥವಾ ಬೇರೆ ರೀತಿಯಲ್ಲಿ ಉತ್ತರವನ್ನು ಕೊಡೋದಿಕ್ಕೆ ಹೋಗದೆ, ರ್ಯಾಶ್ ಆಗಿ ಉತ್ತರವನ್ನು ಕೊಡೋದಿಕ್ಕೆ ಹೋಗದೆ, ಅಷ್ಟೇ ಸಂಯಮದಿಂದ ಸಿಂಪಲ್ ಆಗಿ ಉತ್ತರವನ್ನು ಕೊಡ್ತಾರೆ. ನಾನು ಪ್ರಧಾನಮಂತ್ರಿ ಇದ್ದಾರಲ್ಲ manmohan Singh ಅವರ ಪತ್ನಿ ನನ್ನ ಹೆಸರು gursharan Kaur ಅಂತ, ನಿಮ್ಗೆ ಯಾರಿಗೂ ನನ್ನ ಪರಿಚಯ ಇಲ್ಲ ಅಂತ ಕಾಣುತ್ತೆ ಅಂತ ಅಷ್ಟೇ ಸರಳವಾಗಿ ಉತ್ತರವನ್ನ ಕೊಟ್ಟು ಬಿಡ್ತಾರೆ. ಕೇಳದಂಥವರಿಗೆ ಜೊತೆಗೆ ಸುತ್ತಮುತ್ತ ಇದ್ದಂಥವರಿಗೆ ಎಲ್ರಿಗೂ ಕೂಡ ಅರಿಕ್ಷಣ ಶಾಕ್ ಆಗಿ ಬಿಡುತ್ತೆ. ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಡಮಾನ್ಗೆ ಟ್ರಿಪ್ ಆಯೋಜನೆ ಮಾಡಿದೆ. ಕೇವಲ 41,500 ರೂಪಾಯಿಗೆ ಅಂಡಮಾನನ್ನ 5 ದಿನ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ stay, all meals, Cellular Jail light and sound show, Havelock Island tour, AC transport ವ್ಯವಸ್ಥೆ, private ferry tickets, 24x7 tour manager assistance ಇರುತ್ತೆ. ಹೊರಡುವ ದಿನ ಇದೇ ಫೆಬ್ರವರಿ 18. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಈ ಕಾರ್ಯಕ್ರಮದ ಹೈಲೈಟ್ ಯಾರಪ್ಪ ಅಂದ್ರೆ ಅದು ಪ್ರಧಾನಮಂತ್ರಿ manmohan Singh. ಈ ಕಾರ್ಯಕ್ರಮದಲ್ಲಿ ಹೈಲೈಟ್ ಆಗಬೇಕಾದಂಥವ್ರು ಯಾರು? manmohan Singh ಅವರ ಜೊತೆಗೆ ಅವರ ಪತ್ನಿಯಾಗಿರುವಂಥ gursharan Kaur. ಆದ್ರೆ ಅವರು ಮಾತ್ರ ಯಾವುದೋ ಒಂದು ಮೂಲೆಯಲ್ಲಿ ಸಿಂಪಲ್ ಆದಂಥ ಡ್ರೆಸ್ಸನ್ನು ತೊಟ್ಕೊಂಡು ಸರಳವಾಗಿ ಕುತ್ಕೊಂಡಿದ್ರು. ಆದರೆ ಬೇರೆ ಅಧಿಕಾರಿಗಳು ಅಥವಾ ರಾಜಕಾರಣಿಗಳ ಕುಟುಂಬಸ್ಥರು ಅವರೆಲ್ಲರೂ ಕೂಡ ಹಮ್ಮು ಬಿಮ್ಮಿನಿಂದ ಆ ಪಾರ್ಟಿಯನ್ನು ಎಂಜಾಯ್ ಮಾಡ್ತಾ ಇದ್ರು. ಎಲ್ರಿಗೂ ಕೂಡ ಅರಿಕ್ಷಣ ಶಾಕ್ ಆಗುತ್ತೆ. ಅದಾದ ಬಳಿಕ ಅಲ್ಲಿದ್ದಂಥ ಅಧಿಕಾರಿಗಳ ಕುಟುಂಬಸ್ಥರು ನಾ ಮುಂದು ತಾ ಮುಂದು ಅಂತ ಅವರಿಗೆ ಸೇವೆ ಮಾಡುವಂಥ ಪ್ರಯತ್ನವನ್ನ ಪಡ್ತಾರೆ, ಅಥವಾ ಅಲ್ಲಿ ಬೇರೆ ಕಡೆಗಳಲ್ಲಿ ಇಟ್ಟಂಥ ಊಟವನ್ನು ಅವರಿಗೆ ಸರ್ವ್ ಮಾಡುವಂಥ ಪ್ರಯತ್ನವನ್ನು ಪಡ್ತಾರೆ. ಆದರೆ ಅದೆಲ್ಲವನ್ನು ಕೂಡ gursharan Kaur ಅಷ್ಟೇ ಸಂಯಮದಿಂದ ನಿರಾಕರಿಸ್ತಾರೆ. ನನಗೆ ಯಾರೂ ಸರ್ವ್ ಮಾಡೋದು ಬೇಡ, ದಯವಿಟ್ಟು ನಾನೇ ಹೋಗಿ ನನ್ನ ಊಟವನ್ನು ನಾನು ಬಡಿಸ್ಕೊಳ್ತೀನಿ ಅಂತ ಅಷ್ಟೇ ಸರಳವಾಗಿ ಆ ಕಾರ್ಯಕ್ರಮವನ್ನು ಅಟೆಂಡ್ ಮಾಡಿ ಅಲ್ಲಿಂದ ತೆರಳಿಬಿಡ್ತಾರೆ. ಈ ಮಾಹಿತಿಯನ್ನ ಯಾರು ಕೊಟ್ಟಿದ್ದು ಅಥವಾ ಹೇಗಿದು ಹೊರಗಡೆ ರಿವೀಲ್ ಆಯಿತು ಅಂದರೆ ತುಂಬ ವರ್ಷಗಳವರೆಗೆ ಇದು ಯಾವುದೂ ಕೂಡ ಗೊತ್ತಿರಲಿಲ್ಲ. ಅದಾದ ಬಳಿಕ ಖುಷ್ವಂತ್ ಸಿಂಗ್ ಅವರು, ಫೇಮಸ್ ಕಾಲಮಿಸ್ಟ್, ಜೊತೆಗೆ ಬಹಳ ಪ್ರಸಿದ್ಧ ಲೇಖಕ, ಟ್ರಿಬ್ಯೂನ್ ಎನ್ನುವಂಥ ಪೇಪರ್ಗೆ ಅವರು ಕಾಲಂ ಬರೆಯುವಂಥ ಸಂದರ್ಭದಲ್ಲಿ ಒಮ್ಮೆ ಈ ವಿಚಾರವನ್ನು ಪ್ರಸ್ತಾಪ ಮಾಡಿರ್ತಾರೆ. ಆಗ ಇದೆಲ್ಲವೂ ಕೂಡ ರಿವೀಲ್ ಆಗತ್ತೆ. ಈಗ manmohan Singh ಅವರು ವಿಧಿವಶರಾದ ಸಂದರ್ಭದಲ್ಲಿ ಮತ್ತೆಲ್ಲ ಈ ವಿಚಾರಗಳು ಕೂಡ ಚರ್ಚೆಯ ಮುನ್ನೆಲೆಗೆ ಬಂದಿದೆ. ಯಾಕಿಲ್ಲಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದೆ ಅಂದ್ರೆ, ನಮ್ಮಲ್ಲಿ ಗೊತ್ತಲ್ಲ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದರೆ ಸಾಕು, ಅವರ ಇಡೀ ಕುಟುಂಬಸ್ಥರು ಟಾಕುಟೀಕಿನಿಂದ ಓಡಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಏನೇನು ಸರ್ಕಾರಿ ಸವಲತ್ತನ್ನು ಪಡೆಯೋದಕ್ಕೆ ಸಾಧ್ಯವೋ ಅದೆಲ್ಲವನ್ನು ಕೂಡ ಪಡೆಯುವಂಥ ಪ್ರಯತ್ನವನ್ನು ಪಡ್ತಾ ಹೋಗ್ತಾರೆ. ಆದರೆ ನಮ್ಮಲ್ಲಿ ಕೆಲವೊಂದಷ್ಟು ಮಾದರಿಯುತವಾದಂಥ ರಾಜಕಾರಣಿಗಳು, ಮಾದರಿಯುತವಾದಂಥ ಅಧಿಕಾರಿಗಳಿದ್ದಾರೆ. ಕೇವಲ manmohan Singh ಅವರು ಮಾತ್ರ ಅಲ್ಲ, ಸಾಕಷ್ಟು ಮಂದಿ ಇದ್ದಾರೆ. ಅವರ ಕುಟುಂಬಸ್ಥರನ್ನ ತೀರಾ ಅಧಿಕಾರದ ಸಮೀಪಕ್ಕೆ ಬಿಟ್ಕೊಳ್ಳೋದಿಲ್ಲ, ಅಥವಾ ಅವರ ಕುಟುಂಬಸ್ಥರಿಗೆ ಸರ್ಕಾರದಿಂದ ವಿಶೇಷವಾದಂಥ ಸವಲತ್ತು ಸಿಗುವಂಥ ಅವಕಾಶವನ್ನು ಮಾಡಿಕೊಡೋದಿಲ್ಲ, ಅಥವಾ ಅವರ ಕುಟುಂಬಸ್ಥರು ಯಾರ್ದೋ ಒಂದು ಇನ್ಫ್ಲುಯೆನ್ಸು ಹಾಗೆ ಹೀಗೆ ಅಂತ ತಂದರೆ ಅದ್ಯಾವುದನ್ನು ಕೂಡ ಹತ್ರಕ್ಕೆ ಬಿಟ್ಕೊಳ್ಳೋದಿಲ್ಲ. ಅದರಲ್ಲಿ manmohan Singh ಅವರು ಕೂಡ ಒಬ್ಬರು. ಇವತ್ತು manmohan Singh ಬಗ್ಗೆ ನಾವೆಲ್ಲರೂ ಕೂಡ ಕೊಂಡಾಡ್ತಾ ಇದ್ದೀವಿ, ಅವರ ಸರಳ ಬದುಕಿನ ಬಗ್ಗೆ ನಾವೆಲ್ಲರೂ ಕೂಡ ಶ್ಲಾಘನೆಯನ್ನು ವ್ಯಕ್ತಪಡಿಸ್ತಿದ್ದೀವಿ ಅಂದ್ರೆ ಅದಕ್ಕೆ ಅವರ ಕುಟುಂಬವೂ ಕೂಡ ಕಾರಣ. ಎಂದಿಗೂ ಕೂಡ ಅವರ ಕುಟುಂಬ manmohan Singh ಅವರ ಅಧಿಕಾರದಲ್ಲಿ ಮೂಗು ತೂರಿಸುವಂಥ ಕೆಲಸ ಅಥವಾ ಇನ್ನೇನೋ ಕೆಲಸ ಮಾಡಿಸಿಕೊಳ್ಳುವಂಥ ಕೆಲಸ ಅದು ಯಾವುದನ್ನೂ ಕೂಡ ಮಾಡಿಲ್ಲ. ಇತ್ತೀಚೆಗೆ ಒಬ್ಬರು ಲೇಖಕರು ಇನ್ನೊಂದು ಮಾತನ್ನು ಕೂಡ ಪ್ರಸ್ತಾಪವನ್ನು ಮಾಡ್ತಾರೆ ಒಂದು ಕಾಲಮಲ್ಲಿ, ಅದು ಕೂಡ ಹಾಗೆ ಇತ್ತು. manmohan Singh ಅವರ ಮಗಳೇನೋ ಅವ್ರಿಗೆ ಪರಿಚಯ ಅಂತೆ, ಕಾಲೇಜಲ್ಲಿ ಅವರ ಜೂನಿಯರ್ ಅಂತೆ. ಈ ಕಾರಣಕ್ಕಾಗಿ ಯಾವುದೋ ಒಂದು ಕೆಲಸಕ್ಕೆ ನಿಮ್ಮ ತಂದೆಯವರಿಗೆ ಹೇಳಬಹುದಾ ಅಂತ ಕೇಳ್ತಾರಂತೆ. ಆಗ ಅವರು ಅಷ್ಟೇ ನಯವಾಗಿ ತಿರಸ್ಕರಿಸ್ತಾರಂತೆ, ದಯವಿಟ್ಟು ಬೇಡ, ಪರ್ಸ್ನಲಿ ನನ್ನಿಂದ ಯಾವುದಾದ್ರೂ ಕೆಲಸ ಆಗೋದಿದ್ರೆ ನಾನು ಮಾಡ್ಕೊಡ್ತೀನಿ, ನನ್ನ ತಂದೆಯ ಮೂಲಕ ಈ ಕೆಲಸವನ್ನು ಮಾಡಿಸ್ಬೇಕಂದ್ರೆ ನನ್ನಿಂದ ಸಾಧ್ಯ ಆಗೋದಿಲ್ಲ, ಅವ್ರು ಯಾವತ್ತೂ ನನ್ನ ಮಾತನ್ನ ಕೇಳೋದಿಲ್ಲ, ಅಥವಾ ನಾನು ಇನ್ಫ್ಲೂಯೆನ್ಸ್ ಮಾಡ್ತಿದ್ದೀನಿ ಅಂದ್ರೆ ಅವ್ರು ನನ್ನನ್ನು ಹತ್ರಕ್ಕೂ ಕೂಡ ಬಿಟ್ಕೊಡೋದಿಲ್ಲ ಎನ್ನುವಂಥ ಮಾತನ್ನು ಹೇಳ್ತಾರಂತೆ. ಅಷ್ಟರ ಮಟ್ಟಿಗೆ manmohan Singh ಅವರು ತಮ್ಮ ಕುಟುಂಬಸ್ಥರನ್ನ ಅಧಿಕಾರದ ಹತ್ತಿರಕ್ಕೆ ಸುಳಿಯದ ರೀತಿಯಲ್ಲಿ ನೋಡಿಕೊಂಡಂಥವರು. ಹೀಗಾಗಿ ಇವತ್ತು manmohan Singh ಅವರು ಪ್ರತಿನಿಧಿಸ್ತಾ ಇದ್ದಂಥ ಅಥವಾ ಲೀಡ್ ಮಾಡ್ತಾ ಇದ್ದಂಥ UPA 1 ಹಾಗೆ UPA 2 ಸರ್ಕಾರದಲ್ಲಿ ಒಂದಷ್ಟು ಭ್ರಷ್ಟಾಚಾರದ ಆರೋಪ ಇದೆ. 2G scam, ಕಲ್ಲಿದ್ದಲು ಹಗರಣ, ಕಾಮನ್ವೆಲ್ತ್ ಹಗರಣ, ಅದೆಲ್ಲವೂ ಕೂಡ ಹೌದು, ಅವರ ಅವಧಿಯಲ್ಲಿ ಆದಂಥ ಹಗರಣ. ಆದರೆ ಯಾವುದರಲ್ಲೂ ಕೂಡ manmohan Singh ಅವರ ಪಾತ್ರ ಇಲ್ಲ. manmohan Singh ವಿರುದ್ಧ ಯಾವುದೇ ಭ್ರಷ್ಟಾಚಾರದ ಆರೋಪವೂ ಕೂಡ ಇಲ್ಲ. ಅದಕ್ಕೆ ಪ್ರಮುಖವಾದಂಥ ಕಾರಣ ಅಂದ್ರೆ ಅವರ ಕುಟುಂಬಸ್ಥರು ಅಧಿಕವಾದಂಥ ಆಸೆಯನ್ನ ಪಟ್ಟಿಲ್ಲ, ದುರಾಸೆಗೆ ಹೋಗಿಲ್ಲ, ಅದು ಕೂಡ ಪ್ರಮುಖವಾದಂಥ ಕಾರಣ. ಈಗ ಅವರ ಕುಟುಂಬಸ್ಥರಿಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಮುಂದುಗಡೆ ಯಾಕೆ ಅವತ್ತು gursharan Singh ಅಂಥದ್ದೊಂದು ಪರಿಸ್ಥಿತಿಯನ್ನು ಔತಣಕೂಟದಲ್ಲಿ ಫೇಸ್ ಮಾಡಿದ್ರು ಅಂದ್ರೆ, ಯಾವತ್ತೂ ಕೂಡ ಅವರು ಲೈಮ್ ಲೈಟಿಗೆ ಬಂದವರಲ್ಲ ಅಥವಾ ಹೆಚ್ಚಾಗಿ ಕಾಣಿಸ್ಕೊಂಡಂಥವರಲ್ಲ. ಅದಕ್ಕೂ ಮುನ್ನ manmohan Singh ಅವರಿಗೆ ಅಧಿಕಾರ ಇರಲಿಲ್ಲ ಅಂತಲ್ಲ, ಅವರು RBI governor ಆಗಿದ್ದಂಥವರು, ಅದಕ್ಕೂ ಮುನ್ನ ಪ್ರಧಾನಮಂತ್ರಿಗಳ ಆಪ್ತ ಸಲಹೆಗಾರರಾಗಿದ್ದಂಥವರು, ಅದಾದ ಬಳಿಕ ವಿತ್ತ ಸಚಿವರಾಗಿ ಇಡೀ ದೇಶವನ್ನೇ ಒಂದು ರೀತಿಯಲ್ಲಿ ದಿಕ್ಕನ್ನೇ ಬದಲಿಸಿದಂತಹ ವ್ಯಕ್ತಿ ಕೂಡ ಹೌದು. ರಾಜ್ಯಸಭಾ ವಿಪಕ್ಷ ನಾಯಕನೂ ಕೂಡ ಆಗಿದ್ರು. ಅಂದ್ರೆ ಪ್ರಧಾನಮಂತ್ರಿ ಆಗೋಕ್ಕೂ ಮುನ್ನ ಎಲ್ಲ ಹುದ್ದೆಯನ್ನು ಕೂಡ ಅಲಂಕರಿಸಿದ್ರು. ಆದರೆ ಎಂದಿಗೂ ಕೂಡ ಅವರ ಪತ್ನಿ ಎಲ್ಲೂ ಕೂಡ ಕಾಣಿಸಿಕೊಂಡಂಥವರಲ್ಲ. ಹೀಗಾಗಿ ಬಹುತೇಕ ರಾಜಕಾರಣಿಗಳಿಂದ ಹಿಡಿದು ಬಹುತೇಕ ಅಧಿಕಾರಿಗಳಿಗೂ ಕೂಡ manmohan Singh ಅವರ ಪತ್ನಿ ಹೇಗಿದ್ದಾರೆ, ಏನು ಎತ್ತ ಗೊತ್ತಿರಲಿಲ್ಲ. ಎಲ್ರಿಗೂ ಅಂತಲ್ಲ, ಒಂದಷ್ಟು ಮಂದಿ ಗೊತ್ತಿತ್ತು, ಬಹುತೇಕರಿಗೆ ಗೊತ್ತಿರಲಿಲ್ಲ. ಹೀಗಾಗಿ ಅವತ್ತು gursharan Kaur ಅಂಥದ್ದೊಂದು ಪರಿಸ್ಥಿತಿಯನ್ನ ಫೇಸ್ ಮಾಡಿದ್ರು. ಇನ್ನು ಆ ಕುಟುಂಬಸ್ಥರಿಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಯನ್ನ ಕೊಡ್ತೀನಿ, ಯಾಕಂದ್ರೆ ಬಹುತೇಕರಿಗೆ ಗೊತ್ತಿಲ್ಲ. manmohan Singh ಅವರು ವಿಧಿವಶರಾಗುವವರೆಗೂ manmohan Singh ಅವರಿಗೆ ಎಷ್ಟು ಜನ ಮಕ್ಕಳು, ಅವರ ಪತ್ನಿ ಏನು ಮಾಡ್ತಿದ್ರು, ಯಾವ ಮಾಹಿತಿಯೂ ಕೂಡ ಗೊತ್ತಿರಲಿಲ್ಲ. ಈಗ ಒಂದಷ್ಟು ಮಂದಿ ಕೆದ್ಕೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅವರ ಪತ್ನಿಯ ಹೆಸರು ನನ್ನ ಆರಂಭದಿಂದ ಮತ್ತೆ ಮತ್ತೆ ಪ್ರಸ್ತಾಪ ಮಾಡ್ತಿರುವ ಹಾಗೆ gursharan Kaur ಅಂತ ಹೇಳಿ. ಇವರಿಬ್ಬರು ಕೂಡ 1958ರಲ್ಲಿ ಮದುವೆ ಆಗಿದ್ದು, ಅರೇಂಜ್ಡ್ ಮ್ಯಾರೇಜ್, ಅಂದರೆ ಎಂಗೇಜ್ಮೆಂಟ್ ಆಗುವವರೆಗೂ ಕೂಡ ಪರಸ್ಪರ ಮುಖವನ್ನು ಕೂಡ ನೋಡ್ಕೊಂಡಿರ್ಲಿಲ್ಲ ಅಂತೆ. ಎಂಗೇಜ್ಮೆಂಟ್ ಆದ ಬಳಿಕ ಅವರಿಬ್ಬರು ಕೂಡ ಪರಸ್ಪರ ಮುಖ ನೋಡ್ತಾರೆ. ಅದಾದ ಬಳಿಕ ಪರಸ್ಪರ ಪ್ರೀತಿಸೋಕೆ ಶುರು ಮಾಡ್ಕೊಳ್ತಾರೆ. ಅಂತಿಮವಾಗಿ ಮದುವೆಯೂ ಕೂಡ ಆಗುತ್ತೆ. manmohan Singh ಅವರಿಗೆ ಆಗ 26 ವರ್ಷ, ಯುವ ಅರ್ಥಶಾಸ್ತ್ರಜ್ಞ ಅಥವಾ ಆರ್ಥಿಕ ತಜ್ಞನಾಗಿ ಗುರುತಿಸ್ಕೊಂಡಿದ್ರು. ಇನ್ನು gursharan Kaur ಅವರಿಗೆ 21 ವರ್ಷ ವಯಸ್ಸು. ಆಗ manmohan Singh ಅವರು ಒಂದೇ ಒಂದು ಷರತ್ತನ್ನು ವಿಧಿಸ್ತಾ ಇದ್ರಂತೆ, ನಾನು ವರದಕ್ಷಿಣೆ ಅಂಥದ್ದು ಯಾವುದನ್ನು ಕೂಡ ಬಯಸುವವನಲ್ಲ, ಆದರೆ ನಾನು ಮದುವೆ ಆಗುವಂಥ ಹುಡುಗಿ ಮಾತ್ರ ವಿದ್ಯಾವಂತೆ ಆಗಿರಬೇಕು, ನಾನು ವಿದ್ಯೆಗೆ ಸದಾಕಾಲ ಗೌರವ ಕೊಡುವವನು, ನಾನು ಒಂದೇ ಒಂದು ಗೌರವ ಕೊಡ್ತೀನಿ ಅಂತ ಅದು ಜ್ಞಾನಕ್ಕೆ ಮಾತ್ರ ಎನ್ನುವಂಥ ಮಾತನ್ನ ಯಾವಾಗಲೂ ಕೂಡ manmohan Singh ಅವರು ಹೇಳ್ತಾ ಇದ್ರಂತೆ. ಅದೇ ಪ್ರಕಾರವಾಗಿ gursharan Kaur ಆಗಲೇ BA ಮುಗಿಸಿದ್ರು. ಜೊತೆಗೆ ಇತಿಹಾಸ ಪ್ರಾಧ್ಯಾಪಕಿಯಾಗಿಯೂ ಕೂಡ ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ರು, ಬರಹಗಾರ್ತಿಯಾಗಿದ್ರು. ಆ ಕಾರಣಕ್ಕಾಗಿ gursharan Kaur ಅವರನ್ನ manmohan Singh ಮದುವೆ ಆಗ್ತಾರೆ. gursharan Kaur ಸಣ್ಣ ಮಟ್ಟಿಗೆ ಹೆಸರನ್ನು ಕೂಡ ಮಾಡಿದ್ರು. ಯಾಕಂದ್ರೆ ಆಗ ರೇಡಿಯೋಗಳಲ್ಲಿ, ಜಲಂಧರ್ ರೇಡಿಯೋದಲ್ಲಿ ಕೀರ್ತನ ಗಾಯಕಿಯಾಗಿಯೂ ಕೂಡ ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ರು. ಇನ್ನು gursharan Kaur ಇತಿಹಾಸ ಪ್ರಾಧ್ಯಾಪಕಿ, ಬರಹಗಾರ್ತಿ, ಕೀರ್ತನ ಗಾಯಕಿಯಾಗಿ ಪ್ರಸಿದ್ಧಿಯನ್ನ ಪಡೆದಂಥವರು. ಈ G20 ಸಮ್ಮಿಟ್ಗೆ ಅವರು 2009ರಲ್ಲಿ manmohan Singh ಜೊತೆಗೆ ಹೋಗಿರ್ತಾರೆ. ಆಗ ಸ್ವಲ್ಪ ಮಟ್ಟಿಗೆ ಲೈಮ್ ಲೈಟ್ಗೆ ಬಂದರು ಅಥವಾ ಮಾಧ್ಯಮಗಳು ಅವರನ್ನ ನೋಡೋದಕ್ಕೆ ಶುರು ಮಾಡಿಕೊಂಡ್ವು. ಯಾಕೆಂದ್ರೆ ಅವತ್ತು G20ಗೆ ಹೋದಂಥ ಸಂದರ್ಭದಲ್ಲಿ ಎಷ್ಟು ಸರಳವಾಗಿ ಹೋಗೋದಕ್ಕೆ ಸಾಧ್ಯವೋ ಅಷ್ಟು ಸರಳವಾಗಿ ಹೋಗಿದ್ರು. ಒಂದು ಸಿಂಪಲ್ ಆದಂಥ ಸೀರೆಯಲ್ಲಿ ಭಾರತೀಯ ಸಂಸ್ಕೃತಿ ಅಂತ ಏನು ಕರಿತೀವಿ ಅದನ್ನು ಪ್ರತಿಬಿಂಬಿಸುವ ರೀತಿಯಲ್ಲಿ, ಜೊತೆಗೆ ಅವರ ಹೇರ್ ಆಗ ಬಹಳ ಗಮನ ಸೆಳೆದೈತೆ. ನಿಮ್ಗೆ ಈಗಲೂ ಹೋದರೆ ಒಂದಷ್ಟು ಆಗಿನ ಸುದ್ದಿಗಳೆಲ್ಲವೂ ಕೂಡ ಸಿಗುತ್ತೆ. ಹೇರ್ ಯಾವ ಕಲರ್ಲಿತ್ತು ಅದೇ ಕಲರ್ ಅವ್ರು ಹೋಗಿರ್ತಾರೆ. ಹೇರ್ ಡೈಯಿಂಗ್ ಅಂಥದ್ದು ಯಾವುದನ್ನು ಕೂಡ ಅವ್ರು ಮಾಡಿಸ್ಕೊಂಡಿರಲಿಲ್ಲ. ಅಂದರೆ ಎಷ್ಟು ಸರಳವಾಗಿ ತಮ್ಮನ್ನು ತಾವು ತೋರಿಸ್ಕೊಳ್ಳೋಕೆ ಸಾಧ್ಯವೋ ಅಷ್ಟು ಸರಳವಾಗಿ ಕಾಣಿಸ್ಕೊಳ್ತಾ ಇದ್ದಂಥವ್ರು manmohan Singh ಅವರ ಪತ್ನಿ. ಇನ್ನು ಮಕ್ಕಳ ವಿಚಾರಕ್ಕೆ ಬರೋದಾದ್ರೆ 3 ಜನ ಹೆಣ್ಣು ಮಕ್ಕಳು. ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಂಥವರಲ್ಲ, ಅದರ ಬಗ್ಗೆ ಮನಸ್ಸು ಕೂಡ ಮಾಡಿದಂಥವರಲ್ಲ, ಅದಕ್ಕೆ manmohan Singh ಕೂಡ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಮೊದಲ ಮಗಳು ಉಪಿಂದರ್ ಸಿಂಗ್ ಅಂತೇಳಿ ಇತಿಹಾಸಕಾರರು, ಹಾಗೆ ಹಿಸ್ಟ್ರಿ ಪ್ರೊಫೆಸರ್ ಕೂಡ ಆಗಿದ್ರು. ಹಲವು ಪುಸ್ತಕಗಳನ್ನು ಬರೆದಿದ್ದಾರೆ, ಪತ್ರಿಕೆಗೂ ಕೂಡ ಅವರು ಬರಿತಾ ಇದ್ರು. ತಮ್ಮದೇ ಆದಂತಹ ರೀತಿಯಲ್ಲಿ ಪ್ರಸಿದ್ಧಿಯನ್ನು ಪಡೆದಂಥವರು ಉಪಿಂದರ್ ಸಿಂಗ್. ಆದರೆ manmohan Singh ಅವರ ಮಗಳು ಮಗಳು ಅಂತ ಎಲ್ಲೂ ಕೂಡ ಹೇಳ್ಕೊಳ್ಳುವಂಥ ಕೆಲಸವನ್ನು ಅವರು ಕೂಡ ಮಾಡೋದಿಲ್ಲ. ಇನ್ನೊಬ್ಬರು ದಮನ್ ಸಿಂಗ್ ಅಂತ ಹೇಳಿ ಅವರು IPS ಅಧಿಕಾರಿಯೊಬ್ಬರ ಪತ್ನಿ, ಜೊತೆಗೆ ಅವರು ಲೇಖಕಿ ಕೂಡ ಹೌದು. ತಮ್ಮದೇ ಆದಂಥ ರೀತಿಯಲ್ಲಿ ಅವರು ಕೂಡ ಗುರುತಿಸ್ಕೊಂಡಿದ್ದಾರೆ. ಇನ್ನೊಬ್ಬರು ಅಮೃತ್ ಸಿಂಗ್ ಅಂತ ಹೇಳಿ ಅವರು ಅಮೆರಿಕದಲ್ಲಿ ನೆಲೆ ನಿಂತಿದ್ದಾರೆ, ಕಾನೂನು ಪದವಿಯನ್ನು ಪಡೆದುಕೊಂಡಿದ್ದಾರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಲಾಯರ್ ಆಗಿ ಫೇಮಸ್ ಆಗಿದ್ದಾರೆ. ಪ್ರಮುಖವಾಗಿ ಮಾನವ ಹಕ್ಕುಗಳ ವಕೀಲರಾಗಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಇದು manmohan Singh ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿ. ಅದರ ಆಚೆಗೆ ಇನ್ನ ಅವರ ಕುಟುಂಬದ ವಿಚಾರ ಗಮನಿಸ್ತಾ ಹೋಗೋದಾದ್ರೆ, ಅವ್ರ ತಾಯಿ ತುಂಬಾ ಚಿಕ್ಕ ವಯಸ್ಸಲ್ಲಿ ತೀರ್ಕೊಂಡ್ರು. ಅದಾದ ಬಳಿಕ ಅವ್ರ ತಂದೆ ಇನ್ನೊಂದು ಮದುವೆ ಆಗ್ತಾರೆ. manmohan Singh ಅಜ್ಜಿಯ ಆಸರೆಯಲ್ಲೇ ಬೆಳೆದಂಥವ್ರು. manmohan Singh ಅವರ ತಂದೆಗೆ ಎರಡನೇ ಪತ್ನಿ ಇದ್ರಲ್ಲ, ಅವರಿಗೆ 3 ಜನ ಗಂಡು ಮಕ್ಕಳು, 6 ಜನ ಹೆಣ್ಣು ಮಕ್ಕಳು. ಅವರ ಜೊತೆಗೆ ಯಾವತ್ತೂ ಕೂಡ manmohan Singh ಸಂಪರ್ಕದಲ್ಲಿ ಇರಲಿಲ್ಲ. ಇದು manmohan Singh ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿ. ಕುಟುಂಬಸ್ಥರು ಕೂಡ ಎಷ್ಟು ಸರಳವಾಗಿರೋದಕ್ಕೆ ಸಾಧ್ಯವೋ ಅಷ್ಟು ಸರಳವಾಗಿದ್ದಂಥವರು. manmohan Singh ಕೂಡ ಸಿಂಪ್ಲಿಸಿಟಿಯ ಮೂಲಕವೇ ಗುರುತಿಸ್ಕೊಂಡಂಥವ್ರು, ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.